ರಾಜೀನಾಮೆ ಕೊಡ್ತಂದ್ರೆ ಸುಮ್ಮ ರಾಜಕಾರಣ ಬೆರೆಸೋದು ಬೇಡ ನಾವು ಹೌಸಿನಾಗ ಸರ್ಕಾರದ ಮುಂಗ ಹಿಡಿದು ಕೇಳ್ತೀವಿ ಕೇಳಿ ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀವಿ ಸುಮಾರು ರಾಜೀನಾಮೆ ಕೊಡ್ತೀವಿ ಅತ್ತ ಮುಗಿಗೆ ತುಪ್ಪ ಹೊರಸು ಕೆಲಸ ನಾವು ಮಾಡೋಂಗಿಲ್ಲ ಈ ಸಮಸ್ಯೆ ನಾವು ರಾಜೀನಾಮೆ ಕೊಡೋದ್ರಿಂದ ಅಂದ್ರೆ ನಾನಾ ಮೊದಲು ಕೊಡ್ತೀನಿ ಅವ್ರಕಿತ್ತ ಮೊದಲು ಬಗೆಹರ್ತೇತಂದ್ರ ರಾಜೀನಾಮೆ ಬಗೆ ಇರ್ತೈತೆ ನಾವು ರೋಡ್ ಮ್ಯಾಗ್ ಮನುಷ್ಯರ ಹಾಕಿರಂತ ಹೌಸಿನಾಗ ಮಾತಾಡೋದು ನಿಮ್ಗೆ ಅಧಿಕಾರ ಐತೆ ಸರ್ಕಾರದ ವಿಷಯ ಒತ್ತಾಯ ಬಾಗಲ್ಲ ನಾವು ಮಾತಾಡ್ತೀವಿ ಸರ್ಕಾರಿ ಮುಂಗಾಯ ಹಿಡಿದು ನ್ಯಾಯ ಕೊಡಿಸುವಂತ ಕೆಲಸಕ್ಕೆ ಒತ್ತಾಯ ಮಾಡ್ತೀವಿ ರಾಜೀನಾಮೆ ಕೊಟ್ಟು ಗ್ರೌಂಡ್ ಬಿಟ್ಟು ಓಡಿ ಹೋಗಂಗಿಲ್ಲ ಗೊತ್ತಾಯ್ತಂದ್ರೆ ಇಟ್ಟು ನಮ್ ನಮ್ ನಮ್ಮ ನಿಲುವು ನಮ್ ನಿಲುವ ನಾವು ನಾವು ರೆಡಿ ಇದೀವಿ ಇದೇ ದಿವಸದಾಗ ಬಾವಿಗೆ ಬಿದ್ದು ಹೋರಾಟ ಮಾಡ್ತೀವಿ ಅವ್ರಿಗೆ ಹೋರಾಟ ಸಮಿತಿ ಅಧ್ಯಕ್ಷರದ ಸರ್ ನಾಯಕರದ ಅವ್ರಿಗೆ ಎಲ್ಲ ಎಲ್ಲಾ ಶಾಸಕರು ಒಂದೊಂದು ಲೆಟರ್ ಕೊಡಲಿ ನೀವು ತಕ್ಷಣ ಮೊದಲನೇ ದಿವಸನ ನೀವು ಬಾವಿಗಿಳಿಬೇಕು ಸಂತ್ರಸ್ತರ ಪರವಾಗಿ ತಕ್ಷಣ ಹೇಳಿ ನಾವು ಮುಂಚೂಣಿ ನಾನೇ ನಾನಾ ಅಲ್ಲ ಆಗುತ್ತಾ ಅಲ್ಲ ಉಳಿದವರು ಶಾಸಕರು ಬೆಂಬಲ ಮಾಡ್ಬೇಕಲ್ರಿ ಅವರು ಅವರು ಒಮ್ಮೆ ಶಾಸಕರ ಮೀಟಿಂಗ್ ಕರೀಲಿ ಬೆಳಗಾವದಾಗ ಬಂದ್ ನಾವು ಹೋಗಿವಿ ಅಲ್ಲಿ ಅಟ್ರು ಕೊಂಡ್ ನಿರ್ಣಯ ತಗೋತೀವಿ ಮುಂದಿನ ದಿನಗಳಲ್ಲಿ ಆಗಲೇ ತಾವು ಭಾಷಣದಲ್ಲಿ ಒಂದು ಮಾತನ್ನು ಹೇಳಿದ್ರಿ ಎಲ್ಲ ಒಂದು ಕಡೆ ಈ ಒಂದು ಹೋರಾಟ ಮತ್ತು ನಿರ್ಲಕ್ಷ್ಯ ಇದೆ ನಡೆದ್ರೆ ಉತ್ತರ ಕರ್ನಾಟಕ ರಾಜ್ಯದ ಒಂದು ಸಣ್ಣ ಒಂದು ಅಲ್ಲ ವಕೀಲ್ ಹೇಳಿದರು ಅದಕ್ಕೆ ನಾವು ಬೆಂಬಲ ಮಾಡ್ಬೇಕಾಗತ್ತೆ ಹೇಳಿದೀನಿ ಹೌದು ಮತ್ತೆ ಎಷ್ಟು ಅರವತ್ತು ವರ್ಷ ಆತ ಈಗ ಸಂತ್ರಸ್ತರು ಒದ್ದಾಡ್ತಾರ ಇವ್ರ ಇವ್ರ ಹಿತ ಕಾಪಾಡಂಗಿಲ್ಲ ಅಲ್ಲಿ ಕಾವೇರಿ ಆದ್ರ ಬೆಂಕಿ ಹಚ್ತಾರ ಆಗ ಅವ್ ಹೋಗಿ ಸರಂಡ್ರ ಹಾಕಾರ ಅಲ್ಲಿ ಸರಂಡ್ರಾಗ ಅವ್ರಿಗೆ ಏನ್ ಬೇಕಂದ್ರೆ ಎಲ್ಲ ಮಾಡಿಕೊಡ್ತಾರ ನಮ್ಗೆ ಯಾಕೆ ಮಾಡಂಗಿಲ್ಲ ಅತ್ತ ನೋಡ್ರಿ ನಮ್ಮ ಆಲಮಟ್ಟಿಗೆ ನ್ಯಾಯ ಕೊಡ್ಲಿಕ್ಕೆ ಉತ್ತರ ಕರ್ನಾಟಕ ಸಲುವಾಗಿ ಹೋರಾಟ ಮಾಡ್ಬೇಕು ಆಲಮಟ್ಟಿ ಮಾಡಿ ಕೊಡ್ಬೇಕು ಪ್ರತ್ಯೇಕ ರಾಜ್ಯ ಹೌದ್ ಬೆಂಬಲ ಆಲಮಟ್ಟಿ ಪರಿಹಾರ ಮಾಡ್ಲಿಕ್ಕೆ ಅಂದ್ರ ಅರವತ್ತು ವರ್ಷದಾಗ ಪರಿಹಾರ ಮಾಡ್ಲಿಲ್ಲ ಇನ್ನಾದ್ರೂ ಮಾಡ್ರಿ ನೀವು ಪರಿಹಾರ ಮಾಡ್ಲಿಕ್ಕೆ ನಮ್ ರಾಜ್ಯ ಒಡೆದ್ ಬೇರೆ ಕೊಡ್ರಿ ನಾವು ಸರ್ಕಾರ ಈ ಕೃಷ್ಣ ಯೋಜನೆಗೆ ಸಮರ್ಪಕವಾಗಿ ಅನುದಾನ ಒದಗಿಸಿಲ್ಲ ಹೂ ಅನ್ನಿರಲ್ಲ ಅದಕ್ಕೆ ಎಲ್ಲಾ ಸರ್ಕಾರಗಳು ಇದಕ್ಕೆ ಎಲ್ಲರೂ ಅಂತ ಹೇಳಿಲ್ಲ ನಾನು ಇದೇ ಅದ ಎಲ್ಲ ಎಲ್ಲರೂ ಅದರ ಕೇಂದ್ರ ಸರ್ಕಾರದ ಇದ್ರ ಪಾಲ ಇಟ್ಟು ಬರ್ತದೆ ಗೊತ್ತಿಲ್ಲ ನನಗೆ ಸುಮ್ಮನೆ ಆರೋಪ ಆರೋಪ ಮಾಡಬಾರ್ದು ಒಬ್ರು ಹೇಳಿದ್ರಿ ಈಗ ಹನ್ನೆರಡು ಲಕ್ಷ ಕೋಟಿ ಇಂಡಸ್ಟ್ರಿಲ ಮನ್ನಾ ಮಾಡ್ಯಾರ ಇದಕ್ಕೊಂದು ಲಕ್ಷ ಕೋಟಿ ಕೊಡಲಿಲ್ಲ ಅದು ಕಾನೂನು ಇರುತ್ತೆ ಸಂವಿಧಾನ ಇರುತ್ತೆ ಎಲ್ಲಕ್ಕೂ ಒಂದೊಂದು ಯಾರು ಜವಾಬ್ದಾರಿ ಇರುತ್ತೆ ಅವ್ರಿಗೆ ಖರ್ಚು ಇದನ್ನು ನಾವು ಯಾರ ಮ್ಯಾಗಾರೆ ಹಾಕೊಂಡು ಕೂತರ ನೋಡ್ರಿ ಹೋರಾಟ ಸಮಿತಿ ಸಮಿತಿ ಅವ್ರು ಕರಿಲಿ ನಾವು ಅದ್ರಾಗ ಭಾಗವಹಿಸ್ತೀವಿ ಅಟ್ರು ಕೂಡ ನಿರ್ಣಯ ಮಾಡ್ತೀವಿ ನಾವು ಫಸ್ಟ್ ದೇನ ಫಸ್ಟ್ ದೇನ ನಾವು ಭಾವಿ ಬಿದ್ದ ಸರ್ಕಾರ ಗಮನಿಸಿ ಹೇಳಕ್ ತಯಾರು ನಮ್ಮನ್ನು ಉಚ್ಚಾಟನೆ ಮಾಡ್ಲಿ ಯಾಕಂತಂದ್ರೆ ಉತ್ರ ಕನ್ನಡ ಬೆಳಗಾವ್ಯಾಗ ನಡೆದ ವರ್ಷಕ್ಕೊಮ್ಮೆ ಅಲ್ಲಿಯೂ ಸಹಿತ ಬೇರೆ ಬೇರೆ ವಿಷಯ ಚರ್ಚೆ ಅದರ ಉತ್ತರ ಕನ್ನಡ ಚರ್ಚೆ ಅವಾಗದು ನಾವು ನಾವು ರೆಡಿ ಇದೀವಿ ರೀ ಹೋರಾಟ ಮಾಡ್ಲಕ್ಕೆ ನಾವು ರೆಡಿ ಇದ್ದೀವಿ ಅದ ಇದೇ ಪ್ರಕಾರ ಅಂದ್ರೆ ಎಲ್ಲರಿಗೂ ಗಮನ ಚಳಿಬೇಕು ಯಾರು ಮಂತ್ರಿಗಳದಾರು ಬಾಯಿ ಇಳಿಬೇಕು ಅವರು ಅವ್ರು ಇಲ್ಲಿಕಂದ್ರೆ ಸರ್ಕಾರದಿಂದ ಉತ್ತರ ಕೊಡಿಸ್ಬೇಕು ಸರ್ಕಾರದಿಂದ ಪಕ್ಷಾತೀತವಾಗಿ ಆಯ್ತಿ ತಾವು ಮತ್ತು ಇದು ಕಾವೇರಿಗಾದ್ರೆ ಬೆಕ್ಕಸ್ತೈತಿ ಇಲ್ಲಾದ್ರೇನು ಇಲ್ಲ ಏನೂ ಇಲ್ಲ ಅಲ್ಲಿ ಹೋರಾಟ ನೋಡಿ ಇವ್ರು ನಾವು ಹೊರಟ ನಮ್ಮಲ್ಲಿ ಇಲ್ಲ ನಿಧಿಗಳ ನಾ ಹೇಳಿನಲ್ರಿ ನಮ್ಮಲ್ಲಿ ಒಬ್ರ ಕಾಲ ಒಬ್ರ ಜಗ್ಗೋದು ನಡೆದ ಅದಿಕಾರ ದುರಾಶಿಯಾಗಿ ಅಧಿಕಾರ ಕುರ್ಚಿ ಹಿಡಿಬೇಕತ್ತ kursi ಯನ್ ಶಾಶ್ವತನ ಯಾರ್ರೆ ಹಿಂದೆ ಎಷ್ಟೋ ಮಂದಿ ಇದ್ರು ನಾವು ಇಂದ ನಾವು ಅದೀವಿ ನಾಳೆ ಮತ್ತೊಬ್ರು ಬರ್ತಾರೆ ಸಂತ್ರಸ್ತ್ರ ಅದನ್ನ ತಿಳ್ಕೊಂಡು ಮಾತಾಡಬೇಕಲ್ಲ ಇದರ ಬಗ್ಗೆ ನಮ್ಮ ನೋಡ್ರಿ ನಮ್ಮ ಶಕ್ತಿ ಮೀರಿ ಪ್ರಯತ್ನ ನಾನು ವೈಯಕ್ತಿಕ ಮಾಡ್ತೇನೆ ಇವರು ಅಧ್ಯಕ್ಷರು ಎಲ್ಲಾರು ಕೂಡ ಸಮಿತಿ ಅವ್ರದಾರು ಎಲ್ಲಾ ಶಾಸಕರ ಕರೀಲಿ ಯಾವಾಗ ಕರಿತಾರ ನಾವು ಬರ್ತೀವಿ ಯಾವಾಗ ಸರ್ವತ್ನ ಹಾಕಿದ್ರು ನಾವು ಬರ್ತೀನಿ ಹಜರಾಗ್ತೀವಿ ಹಜರಾಗಿ ಇದರ ಸಲುವಾಗಿ ನಾವು ಧ್ವನಿ ಅಂತ ಕೆಲಸ ಮಾಡ್ತೀವಿ ಎಲ್ಲರೂ ಕೊಡಬೇಕು